ಹಾಯ್ ಫ್ರೆಂಡ್ಸ್, ಇವತ್ತು ನಾವು 1 kg ಚಿಕನ್ದು ಗ್ರೀನ್ ಗ್ರೇವಿ ಮಾಡ್ತಾಯಿದ್ದೀವಿ ಚಿಕನ್ದು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಇಲ್ಲಿ ನಾವು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಕರಿಮೆಣಸು ಮತ್ತು ಇಲ್ಲಿ ನೋಡಿ ಟಮಾಟೆ ಹಣ್ಣು, ಹಸಿಕಾಯಿ, ಈರುಳ್ಳಿನ ತೊಗೊಂಡಿದ್ದೀವಿ. ನೋಡಿರಿ ಫ್ರೆಂಡ್ಸ್, ಈಗ ನಾವು ಒಂದು 3-4 ನೀರಿಂದ ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಾವು ಸ್ವಲ್ಪ ಲೈಟಾಗಿ ಚಿಕನ್ನ ಮ್ಯಾರಿನೇಟ್ ಮಾಡೋಣ. ಫಸ್ಟಿಗೆ ನೋಡಿರಿ, ಚಿಕನ್ನಲ್ಲಿ ಉಪ್ಪನ್ನು ಹಾಕೋಣ. ಇಲ್ಲಿ ನೋಡಿ, ಉಪ್ಪು ಹಾಕ್ತಾಯಿದ್ದೀವಿ ಚಿಕನ್ನಲ್ಲಿ. ಆಮೇಲೆ ರೆಡ್ ಚಿಲ್ಲಿ ಪೌಡ್ರ್ ಹಾಕೋಣ ಸ್ವಲ್ಪ. ಆಮೇಲೆ ಒಂದು ಸ್ಪೂನ್ ಧನಿಯಾ ಪೌಡ್ರನ್ನ ಹಾಕೋಣ. ಆಮೇಲೆ ಸ್ವಲ್ಪ ಚಿಕನ್ ಮಸಾಲ ಇರುತ್ತಲ್ಲ, ಆ ಚಿಕನ್ ಮಸಾಲಾನ ಆ್ಯಡ್ ಮಾಡೋಣ ಇದರಲ್ಲಿ. ಸ್ವಲ್ಪ ಮತ್ತು ಅರಿಶಿನ ಹಾಕ್ಕೋಬೇಕು. ಈಗಿಲ್ಲಿ ನೋಡಿ, ಇದನ್ನೆಲ್ಲ ಚಿಕನ್ನಲ್ಲಿ ಮ್ಯಾರಿನೇಟ್ ಎಲ್ಲ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡ್ಕೋಬೇಕು. ಯಾಕಪ್ಪ ಎಲ್ಲ ನಾವು ಚಿಕನ್ ಐಟಮ್ಸ್ನ ಈ ಥರ ಮ್ಯಾರಿನೇಟ್ ಮಾಡಬೇಕು ಅಂತೇಳಿದರೆ, ಚಿಕನ್ನಲ್ಲಿ ಮಸಾಲೆ ಚೆನ್ನಾಗಿ ಹಿಡಿದು ಚಿಕನ್ನು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಖಾರ ಅದೆಲ್ಲ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ ಚಿಕನಿಗೆ. ಈ ಥರ ಅದಕ್ಕೆ ಏನೇ ಸಾಂಬಾರು ಮಾಡಲಿ, ಏನು ಕಬಾಬ್ ಮಾಡಲಿ, ಬಿರಿಯಾನಿ ಮಾಡಲಿ, ಈ ಥರ ಫಸ್ಟಿಗೆ ಸ್ವಲ್ಪ ಮ್ಯಾರಿನೇಟ್ ಮಾಡ್ಕೋಬೇಕು ಚಿಕನ್ನ. ಈ ಥರ ಮಾಡಿ ಇಟ್ಕೊಂಡೋದ್ರಿಂದ ಸಾಂಬಾರು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಲೈಟಾಗಿ ಈ ಥರ ಮ್ಯಾರಿನೇಟ್ ಮಾಡಿ ಒಂದು 10-15 ನಿಮಿಷ ಈ ಥರ ಬಿಡ್ತೀವಿ. ನಮ್ಮದು ಚಿಕನ್ ಮ್ಯಾರಿನೇಟ್ ಆಯಿತು. ಈಗ ಇಲ್ಲಿ ಮಸಾಲೆ ಐತಲ್ಲ, ಈ ಮಸಾಲೆನೆಲ್ಲ ಪೇಸ್ಟ್ ಮಾಡ್ಕೊಳೋಣ ಒಂದೊಂದಾಗಿ. ಫಸ್ಟಿಗೆ ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಇದು ಐತಲ್ವ ಗರಂ ಮಸಾಲ ಐಟಮ್ಸು, ಇದನ್ನು ಪೇಸ್ಟ್ ಮಾಡ್ಕೊಳೋಣ. ಇದು ಪೇಸ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕಾಯಿ, ಟಮಾಟೆ ಹಣ್ಣು, ಈರುಳ್ಳಿ ಐತಲ್ಲ, ಅದನ್ನು ಪೇಸ್ಟ್ ಮಾಡ್ಕೊಳೋಣ. ಇಲ್ಲಿ ನೋಡಿ, ಮಸಾಲೆನ ಪೇಸ್ಟ್ ಮಾಡ್ಕೊಂಡಾಯಿತು. ಇದು ಟಮಾಟೆ ಹಣ್ಣು ಮತ್ತು ಈರುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ಇಲ್ಲಿ ನಮ್ಮದು ಚಿಕನ್ ಮ್ಯಾರಿನೇಟ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಈಗ ನಾವಿಲ್ಲಿ ಕುಕ್ಕರ್ನ ಇಟ್ಟಿದ್ದೀವಿ. ಈಗ ಇದರಲ್ಲಿ ಸ್ವಲ್ಪ ಎಣ್ಣೆನ ಹಾಕೋಣ. ಈಗ ಇಲ್ಲಿ ಎಣ್ಣೆ ಬಿಸಿ ಆಗೋವರೆಗೂ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿನ ಹಾಕೋಣ ಒಗ್ಗರಣೆಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ. ಈಗ ಇಲ್ಲಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗ್ತಾ ಇದೆ ಸ್ವಲ್ಪ. ಈಗ ಸ್ವಲ್ಪ ಇದರಲ್ಲಿ ಪುದೀನ ಸೊಪ್ಪನ್ನು ಹಾಕೋಣ. ಈಗ ಈರುಳ್ಳಿನ ಈ ಥರ ಫ್ರೈ ಮಾಡ್ಕೊಂಡಾಯಿತು.
ಈಗ ಇದರಲ್ಲಿ ಟಮಾಟೆ ಹಣ್ಣನ್ನು ಆ್ಯಡ್ ಮಾಡೋಣ. ಇದು ಈರುಳ್ಳಿ ಎಲ್ಲ ರೋಸ್ಟ್ ಆಗ್ತಾ ಇದೆ ಫ್ರೆಂಡ್ಸ್. ಈ ಥರ ನೋಡಿರಿ. ಈಗ ಒಂದೊಂದೇ ಮಸಾಲೆ ಆ್ಯಡ್ ಮಾಡೋಣ. ಫಸ್ಟಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಪೇಸ್ಟ್ ಮಾಡಿದ್ವಲ್ಲ, ಅದನ್ನು ಆ್ಯಡ್ ಮಾಡೋಣ. ಗರಂ ಮಸಾಲ ಅದೆಲ್ಲ. ಈಗ ಹಸೆಕಾಯಿ ಮತ್ತು ಟೊಮೊಟೊ ಪೇಸ್ಟ್ನ ಹಾಕ್ತಾಯಿದ್ದೀವಿ ಇದರಲ್ಲಿ. ಈಗ ಇದರಲ್ಲಿ ನಾವು ಟೊಮೆಟೊ ಹಣ್ಣಿಂದು ಪೇಸ್ಟ್ ಹಾಕೋಣ, ಈರುಳ್ಳಿ ಪೇಸ್ಟ್ ಹಾಕೋಣ. ಈರುಳ್ಳಿ ಮತ್ತು ಟೊಮ್ಯಾಟೊನ ಮಿಕ್ಸ್ ಮಾಡಿರುವಂಥ ಪೇಸ್ಟ್ನ ಇದರಲ್ಲಿ ಆ್ಯಡ್ ಮಾಡೋಣ. ಈಗ ಒಂದು ಹಾಫ್ ಸ್ಪೂನಷ್ಟು ಟರ್ಮರಿಕ್ ಪೌಡ್ರನ್ನ ಹಾಕೋಣ ಇದರಲ್ಲಿ, ಅರಿಶಿನ ಪೌಡ್ರನ್ನ. ಈಗ ಇದರಲ್ಲಿ 2 ಚಮಚ ಧನಿಯಾ ಪೌಡ್ರನ್ನ ಹಾಕೋಣ. ಒಂದು ಸ್ವಲ್ಪ ಇದರಲ್ಲಿ ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ಹಾಕೋಣ ಫ್ರೆಂಡ್ಸ್. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಇದರಲ್ಲಿ. ನೋಡಿರಿ, ಈಗ ಇಲ್ಲಿ ಮಸಾಲೆ ಎಲ್ಲ ಹಾಕಿದ್ದೀವಿ. ಒಂದು 5 ನಿಮಿಷ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಇದರಲ್ಲಿ ಮಸಾಲೆಯಲ್ಲಿಂದು ಹಸಿ ವಾಸನೆ ಹೋದ್ಮೇಲೆ ಈಗ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಚಿಕನ್ನ ಇದರಲ್ಲಿ ಆ್ಯಡ್ ಮಾಡೋಣ. ನೋಡ್ರಿ ಇಲ್ಲಿ ನಾವೀಗ ನೋಡಿರಿ ಫ್ರೆಂಡ್ಸ್, ಈಗ ಈ ಥರ ಮ್ಯಾರಿನೇಟ್ ಆಗಿರೋ ಚಿಕನ್ನೆಲ್ಲ ಹಾಕ್ಬಿಟ್ಟು ಈ ಮಸಾಲೆಯೊಳಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಈ ಫ್ರೆಂಡ್ಸ್, ಈಗ ಇದರಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿರಿ ಈ ಥರ ನೋಡಿರಿ ಫ್ರೆಂಡ್ಸ್, ಈ ಥರ ಆಗ್ತಿದೆ ಚಿಕನಿಂದು ಗ್ರೀನ್ ಕಲರ್ ಗ್ರೇವಿ. ಈಗ ನೋಡಿರಿ, ಈ ಥರ ಮಸಾಲೆ ಚೆನ್ನಾಗಿ ಇದರಲ್ಲಿ ಈ ಥರ ಕುದಿ ಬರ್ತಾ ಇದೆ. ಈಗ ನಾವು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಕೊಟ್ಟರೆ ನಮ್ಮದು ಗ್ರೀನ್ ಕಲರ್ದು ಚಿಕನ್ ಗ್ರೇವಿ ರೆಡಿ ಆಗುತ್ತೆ ಫ್ರೆಂಡ್ಸ್. ರೆಡಿ ಆದಮೇಲೆ ತೋರಿಸ್ತೀನಿ ಯಾವ ಥರ ಆಗಿದೆ ನಮ್ಮದು ಗ್ರೇವಿ ಅಂತ. ನೋಡಿರಿ ಫ್ರೆಂಡ್ಸ್, ಇದು 3 ವಿಷಲ್ ಆದಮೇಲೆ ನಮ್ಮದು ಗ್ರೀನ್ ಚಿಕನ್ ಗ್ರೇವಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿರಿ, ಈ ಥರ ರೆಡಿಯಾಗಿದೆ. ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಗ್ರೇವಿ ನಮ್ಮದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. Thank you.